ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟರ್ಡ್ ವತಿಯಿಂದ ಮುನ್ನೂರು ಹಿಂದೂ ಮುಕ್ತಿಧಾಮ ಟ್ರಸ್ಟ್ ಹಾಗೂ ಅಭಿವೃದ್ಧಿ ಸಮಿತಿಯ ಜಂಟಿ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ವನಮಹೋತ್ಸವ ಜೀರ್ಣೋದ್ಧಾರಗೊಳ್ಳುತ್ತಿರುವ ಮುನ್ನೂರು ಹಿಂದೂ ಮುಕ್ತಿಧಾಮದ ಪರಿಸರದಲ್ಲಿ ನಡೆಯಿತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯೋಜನಾಧಿಕಾರಿ ಸುರೇಶ್ ಶೆಟ್ಟಿ ಮಾತನಾಡಿ, ವಿಶ್ವ ಪರಿಸರ ದಿನದ ಅಂಗವಾಗಿ ಮಂಗಳವಾರ ವಿವಿಧ ಕಡೆಗಳಲ್ಲಿ ವನಮಹೋತ್ಸವ ನಡೆದಿದೆ. ಕೆಲವೊಂದು ಪ್ರದೇಶಗಳಲ್ಲಿ ಈ ವಾರದೊಳಗಾಗಿ ಗಿಡ ನೆಡಲಾಗುತ್ತದೆ. ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯಗಳಿಗೆ ಕಡಿವಾಣ ಹಾಕಲು ಸಾಮಾಜಿಕ ಅರಿವೇ ಮುಖ್ಯ ಪಾತ್ರ ವಹಿಸುತ್ತದೆ. ಈ ನಿಟ್ಟಿನಲ್ಲಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಹೆಚ್ಚಿನ ಗಮನ ಹರಿಸುತ್ತದೆ ಎಂದರು.
ಆದರೆ ಈಗ ನಾವು ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ಇವತ್ತು ನಮ್ಮ ಅರಣ್ಯ ಇಲಾಖೆಯವರು ನಮಗೆ ಬಹಳ ಸಹಕಾರವನ್ನು ಕೊಟ್ಟು ಗಿಡಗಳನ್ನು ಕೊಡುವುದರ ಮುಖಾಂತರವಾಗಿ ಅವರು ಸಹ ಸುಮಾರು ಬೇರೆ ಬೇರೆ ಕಾಡು ಪ್ರದೇಶಗಳಲ್ಲಿ ಅಥವಾ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಗಿಡಗಳನ್ನು ನಾಟಿ ಮಾಡುವ ಕೆಲಸವನ್ನು ಮಾಡಿದರು. ಅದೇ ರೀತಿ ನಮ್ಮ Mangalore ತಾಲೂಕಿನಲ್ಲಿಯೂ ಸಹ ನಾವು ಈ ವರ್ಷ ಹೆಚ್ಚು ಕಡಿಮೆ ನಾವೊಂದು ಐದು ಸಾವಿರ ಗಿಡವನ್ನು ನಾಟಿ ಮಾಡುವ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ವಿ. ಈಗಾಗಲೇ ನಿನ್ನೆ ತಾನೇ ಸುಮಾರು ಒಂದು ಹತ್ತು ಕಡೆ ನಾವು ಸುಮಾರು ಒಂದು ಎರಡು ಸಾವಿರ ಗಿಡ ಹತ್ರ ನಾಟಿ ಮಾಡುವ ಕೆಲಸವನ್ನು ಮಾಡಿದ್ದೀವಿ. ಅದೇ ತಾನೇ ಇವತ್ತು ಈ ಈ ದಿನವೂ ಸಹ ಇಲ್ಲಿ ಗಿಡ ನಾಟಿಯನ್ನು ಮಾಡೋದ್ರ ಮುಖಾಂತರವಾಗಿ ಇನ್ನು ನಮ್ಮ ಕೆಲವೊಂದು ಪ್ರದೇಶದಲ್ಲಿ ಬಾಕಿ ಇರುವುದನ್ನು ನಾವು ಈ ವಾರದ ಒಳಗೆ ಈ ವಾರದ ಒಳಗೆ ಮುಗಿಸುವ ಕೆಲಸವನ್ನು ಮಾಡ್ತೇವೆ. ಇನ್ನು ಮುಖ್ಯವಾಗಿ ನಮ್ಮ ಸುತ್ತಮುತ್ತಲ ಒಳ್ಳೆಯ ವಾತಾವರಣ, ಒಳ್ಳೆಯ ಪರಿಸರ ಇದ್ದರೆ, ಒಳ್ಳೆಯ ಗಾಳಿ ಇದ್ದರೆ ಖಂಡಿತವಾಗಿ ನಮ್ಮ ಒಳ್ಳೆಯ ಉಸಿರಾಡಲಿಕ್ಕೆ ಒಳ್ಳೆಯ ಗಾಳಿ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಹತ್ತಿರ ಹೆಚ್ಚಾಗಿ ಕೆಮಿಕಲ್ ಫ್ಯಾಕ್ಟ್ರಿಗಳಿರೋದು, ಇದರಿಂದ ಬೇರೆ ಬೇರೆ ಮಾಲಿನ್ಯಗಳಿದ್ದಾವೆ. ಪರಿಸರ ಅಂತ ಹೇಳಿದ್ರೆ ಕೇವಲ ಇದಕ್ಕೆ ಮಾತ್ರ, ಗಿಡಕ್ಕೆ ಮಾತ್ರ ಸೀಮಿತ ಅಲ್ಲ. ಈ ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಈ ಬೇರೆ ಬೇರೆ ರೀತಿಯಿಂದ ಇವತ್ತು ಪರಿಸರಗಳು ಹಾಳಾಗುತ್ತದನ್ನು ನೋಡ್ತಾ ಇದ್ದೀವಿ. ಇದನ್ನೆಲ್ಲ ನಾವು ಕಡಿವಾಣ ಹಾಕಬೇಕಾದ್ರೆ ನಾವು ಜಾಗೃತಿಯಾಗಿ ಅಥವಾ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಮುಖ್ಯವಾಗಿ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಕಡಿಮೆ ಮಾಡಬೇಕು. ಇವತ್ತು ಹೆಚ್ಚಿನಾಗಿ ಏನು ಮಾಡ್ತಿದ್ದೀವಿ, ಇದು ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ, ಆದರೆ ಇನ್ನೂ ಸಹ ಕಡಿಮೆ ಆಗೋದ್ರ ಮುಖಾಂತರವಾಗಿ ಆ ಪ್ಲಾಸ್ಟಿಕ್ಗಳ ಬಳಕೆ ಅದು ಒಮ್ಮೆಲೆ ನಿರ್ನಾಮ ಆದರೆ, ಅದೇ ಒಮ್ಮೆಲೆ ಅದು ಕಡಿಮೆ ಆದರೆ ಖಂಡಿತವಾಗಿ ನಮ್ಮ ಪರಿಸರಕ್ಕೆ ತುಂಬ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡುವ ಒಂದು ಹೋರಾಟಕ್ಕೆ ನಾವೆಲ್ಲರೂ ತ ಈಗಾಗಲೇ ತಯಾರಾಗಿದ್ದೀವಿ. ಇದು ಪರಿಪಕ್ವವಾದ ಪೂರ್ಣವಾದ ಒಂದು ಹೋರಾಟ ನಮ್ಮಲ್ಲಿ ಆಗಬೇಕಿದೆ. ಅದರ ಜೊತೆಗೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕವಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಿದ್ದೀವಿ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಧನಲಕ್ಷ್ಮಿ ಗಟ್ಟಿ ಮಾತನಾಡಿ, ಎಲ್ಲರೂ ಒಂದಲ್ಲ ಒಂದು ದಿನ ಇಲ್ಲಿಗೆ ಅಥವಾ ಇಂತಹ ಮುಕ್ತಿಧಾಮಕ್ಕೆ ಹೋಗಬೇಕಾಗಿದೆ. ಅಲ್ಲಿನ ಪರಿಸರ ಹಸಿರಾಗಿದ್ದರೆ ಜೀವದಲ್ಲಿ ಇರುವವರಿಗೂ ಈ ಪರಿಸರ ಸಹ್ಯವಾಗುತ್ತದೆ ಎಂದರು.
ವಿಶೇಷವಾಗಿ ಒಬ್ಬ ಸಾಮರಸ್ಯದಿಂದ ಸಾಮಾಜಿಕ ಕಾರ್ಯಕರ್ತೆಯಾಗಿ ಜಿಲ್ಲಾ ಪಂಚಾಯತಿನ ಅವಧಿಯಲ್ಲಿ ಬಹಳ ಕನಸಿತ್ತು, ಈ ಒಂದು ಪಾಳು ಬಿದ್ದಂತಹ ನಮ್ಮ ಮುನ್ನೂರು ಗ್ರಾಮದ ರುದ್ರಭೂಮಿಯನ್ನ ಮುಕ್ತಿಧಾಮವನ್ನ ಚೆನ್ನಾಗಿ ಮಾಡ್ಬೇಕಂತೇಳಿ. ಆಗ ಬೇರೆ ಬೇರೆ ಸಮಸ್ಯೆಗಳು, ಆಂತರಿಕ ಸಮಸ್ಯೆಗಳಿರ್ಬೋದು, ಆದ್ರೂ ಕೂಡ ಇಲ್ಲಿ ಒಂದು ಶೌಚಾಲಯ ಮಾಡ್ಬೇಕಿದ್ರೆ ನನಗೆ ಏನೋ ಒಂದು ಆತ್ಮತೃಪ್ತಿ ಇದೆ. ಆ ಭಗವಂತ ಕೊಟ್ಟದ್ರಲ್ಲಿ ಆ ನಮ್ಮ ತಂತ್ರಿಯವರು ಹೇಳಿದ್ರು, ವೇದಿಕೆಯಲ್ಲಿರುವಂತ ಎಲ್ಲ ಅತಿಥಿಗಳನ್ನ ಸ್ವಾಗತಿಸುತ್ತಾ ವಿಶೇಷವಾಗಿ ಬದುಕಿದ್ದಾಗ ಉಸಿರು, ಸತ್ತಾಗ ಹೆಸರು ಅಂತ ಹೇಳ್ತಾರೆ. ಸತ್ತಾಗ ಅಂತೂ ಇಲ್ಲಿ ಬಂದಾಗ ಎಂಕ್ಲೇನ ಮೂಲ ಮಣ್ಣು, ನಾನು ಕಿಶೋರಣ್ಣನಿಗೆ ಪ್ರತಾ ಸದಾ ಹೇಳುದು, ಎಂಕ್ಲೆ ಮತ್ತೆ ಪೊಯ್ಬೇಕು ಅಲ್ಪ ಕುಲ್ಲರ ಮತ್ತೆ ಸಿಟ್ಟಿಂಗ್ ಮನ್ಪೊಡು ದಯಪಂಡ ಎಂಕ್ಲಂತ ಪ್ರಕೃತಿದ ಆರಾಧಕರಂತ. ಮೊನ್ನೆ ಕೂಡ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನ ಸೇರಿಸಿಕೊಂಡು ಮುಕ್ತಿ ಕೊಡುವಂತ ಧಾಮ. ನಾವು ಸತ್ತ ಮೇಲೆ ಆತ್ಮ ಪರಮಾತ್ಮನಲ್ಲಿ ಲೀನ ಆದ್ರೂ ಕೂಡ ಇಂಥ ಒಂದು ಪ್ರಕೃತಿಯಲ್ಲಿ ಕೂತಾಗ ಕೇವಲ ಸತ್ತಾಗ ಮಾತ್ರ ಬಂದು ದುಃಖವನ್ನ ಮಾಡುವುದಲ್ಲ, ಇದು ಕೂಡ ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ದೇವೆ. ಜಿಲ್ಲಾ ಪಂಚಾಯತ್ ಅವಧಿಯಲ್ಲಿ ಎಷ್ಟೋ ಮುಕ್ತಿಧಾಮಗಳು ಇವತ್ತು ಮುಕ್ತಿಧಾಮಗಳಾಗಿಲ್ಲ. ಅಲ್ಲಿ ಬಂದಾಗ ದುಃಖವನ್ನ ಸಹಿಸುವಂತ ಶಕ್ತಿಯನ್ನ ಈ ರೀತಿಯ ಪ್ರಕೃತಿಯ ಮಡಿಲಲ್ಲಿ ಗಿಡಗಳನ್ನ ಬೆಳೆಸಿ, ಒಂದಷ್ಟು ನನಗೆ ಗೊತ್ತಿರುವ ಹಾಗೆ ಬೆಳ್ತಂಗಡಿ ತಾಲೂಕಲ್ಲಿ ಅದು ಹೇಗಿದೆ ಅಂತ ಹೇಳಿದ್ರೆ, ಆ ಮುಕ್ತಿಧಾಮ ಒಂದು ಒಳ್ಳೆ ಪಾರ್ಕ್ ತರ ಇದೆ. ಇತ್ತೀಚೆಗೆ ಬಂಟ್ವಾಳದಲ್ಲಿ ಕೂಡ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಮುಖಾಂತರ ಅವರ ಸಹಯೋಗದಲ್ಲಿ ಬಹಳ ಚೆನ್ನಾಗಿ, ಬಹುಶಃ ನಾನೆಲ್ಲ ಮುಕ್ತಿಧಾಮದ ಹಿರಿಯರ ಹತ್ರ, ನಮ್ಮ ಚಂದ್ರಸಣ್ಣ, ಬಾಬಣ್ಣ ಮತ್ತೆಲ್ಲ ಇಲ್ಲಿ ನಾವು ಕೂತವರು ಕ್ಷಣ ಮಾತ್ರರು, ಇಲ್ಲಿ ಹಿಂದಿನಿಂದ ಕಾಣದ ಕೈಗಳು, ಕೆಲಸ ಮಾಡಿದ ಕೈಗಳೆಲ್ಲ ಹಿಂದೆ ಮುಂದೆ ನಿಂತ್ಕೊಂಡಿದೆ. ಬಹುಶಃ ಇವರ ವಿಶೇಷವಾದಂತಹ ಒಂದು ಪ್ರಕೃತಿಯ ಪ್ರೀತಿಗೆ ಈ ಒಂದು ಸೇವೆ ನಿತ್ಯ ನಿರಂತರವಾಗಿ ನಾವಿದ್ದಾಗ ಅಣ್ಣ ಹೇಳಿದಾಗೆ ಸೊಪ್ಪು ತಿನ್ನುವ ವಯಸ್ಸಿದ್ರು ಕೂಡ ನಮ್ಮ ಮಕ್ಕಳು, ಮರಿಮಕ್ಕಳು, ಈ ಊರಿನ ಎಲ್ಲರಿಗೆ ಕೂಡ ಈ ಮಾಡುವಂತ ನಮ್ಮ ಗಾರ್ಡನಿಂಗ್ ಏನಿದೆ ಅಥವಾ ನೆಡುವಂತ ಸಸಿ ಮುಂದೆ ಮರವಾಗಿ ಒಂದಷ್ಟು ಹಣ್ಣುಗಳನ್ನ ಪಶು ಪಕ್ಷಿಗಳಿಗೆ ಮತ್ತು ಈ ಗ್ರಾಮಸ್ಥರಿಗೆ ಕೊಟ್ಟು ಇದನ್ನ ಬೆಳೆಸುವಂತಹ ಒಂದು ಒಳ್ಳೇದಾಗ್ಲಿ. ಗ್ರಾಮ ಪಂಚಾಯತಿಯಿಂದ ಬಹಳ ಅತ್ಯುತ್ತಮವಾದ ಮತ್ತು ನಮ್ಮ ಮುಕ್ತಿಧಾಮದ ಸಮಿತಿಯಿಂದ ಒಂದು ಅದ್ಭುತವಾದಂತಹ ಮುಕ್ತಿಧಾಮ ಇಲ್ಲಿ ಆಗಿದೆ. ಬಹುಶಃ ಇಂಥ ಮುಕ್ತಿಧಾಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Mangalore ತಾಲೂಕಿಗೆ ಪ್ರಥಮವಾಗಿ ಎಲ್ಲ ವ್ಯವಸ್ಥೆ ಇರುವ ಮುಕ್ತಿಧಾಮ ಆಗ್ಲಿಕ್ಕೆ ಮತ್ತಷ್ಟು ನಾವೆಲ್ಲ ಶ್ರಮಿಸೋಣ.
ಜ್ಯೋತಿಷಿ ಎಂಎಸ್ ತಂತ್ರಿ ಈ ಸಂದರ್ಭ ಮಾತನಾಡಿದರು.
ಒಂದೇ ಮಾತು ಮುಗಿಸ್ತೇನೆ. ಎಲ್ಲ ಕಡೆ ಕರೆದ್ರು ಬರುವುದಿಲ್ಲ, ಇನ್ನು ಮುಂದಕ್ಕೆ ಕರೆಯದ ಕರೆಯದೇ ಬರುವ ಜಾಗ ಇದು, ಇದೆಲ್ಲ ಗೊತ್ತಿದೆ. ಇವತ್ತು ಕರೆದು ಬರಲಿಲ್ಲ, ಕೆಲವು ಬಂದಿದ್ದೀರಿ, ಅದಕ್ಕೆ ತುಂಬ ಧನ್ಯವಾದಗಳು. ಆಮೇಲೆ ಮತ್ತೆ ಅವರು ಭಾಳ ಒಂದು ಮಾತು ಹೇಳಿದರು, ಹಣ್ಣನ್ನು ಕಾಡಿನಲ್ಲಿ ಬೆಳೆಯಿರಿ ಅಂತ. ಅಂದರೆ ಸತ್ಯ. ಹಾಗಾದ್ರೆ ನಾವು ಮಾತ್ರ ಮುಂದಕ್ಕೆ ಸೊಪ್ಪು ತಿನ್ನೋಕಲ್ಲ, ಅಲ್ಲಿ ಕುಶ ತಮಾಷೆ ಹೇಳಿದ್ದು. ಹಣ್ಣು ಈಗ ಹಣ್ಣು ಸರಿ ಅಲ್ಲ, ಜೋಕ್ಸ್ ಮಾತು ಹೇಳೋದು ಅದು ಒಳ್ಳೆ ಒಳ್ಳೆ ಮಾತು. ಇನ್ನು ಮುಂದಕ್ಕೆ ಇದು ಭಾಳ ಅಭಿವೃದ್ಧಿ ಆಗಲಿ, ಎಲ್ಲರೂ ಬರುವಂತಾಗಲಿ, ಬರ್ತಾರೆ ಮುಂದಕ್ಕೆ. ಅವರು ಈಗ ಆದಷ್ಟು ಬೇಗ ಸ್ವಲ್ಪ ಅಂತ ಹೇಳಿ ನನಗೆ ಮಾತಾಡುವ ಅವಕಾಶ ಕೊಟ್ಟು ನಿಮಗೆಲ್ಲರಿಗೂ ಧನ್ಯವಾದಗಳು.
ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಚಂದ್ರಹಾಸ ಅಡ್ಯಂತಾಯ ಮಾತನಾಡಿ, ಈ ರುದ್ರಭೂಮಿ ಮಾದರಿ ಎಂಬ ರೀತಿ ರಚನೆಗೊಳ್ಳಲಿದೆ, ಸದ್ಯವೇ ಉದ್ಘಾಟನೆಗೊಳ್ಳಲು ಸಜ್ಜಾಗುತ್ತಿದೆ ಎಂದರು.
ಅಂಚ ಎಂಕ್ ಖುಷಿ ಎಂಜಿನ ಬನ್ನಗ ಯಾನು ದುಂಬೆ ಬಂದಿತ್ತೆ ಮಾತಾಡಲ್ಲ ಜವಣಿಯರಡ ಏನ ಲೆಪ್ಪೆರ ಬೈದಿನಕಲ್ಲ ಈರು ಒಂಜಿ ಜೀರ್ಣೋದ್ಧಾರದ ಅಧ್ಯಕ್ಷ ಅವಡು ಎಂಕ ಒಂಜಿ ಆಸೆ ಇತ್ತೇನೆ ಎಂಜಿನ ಬಂಡ ದೇವಸ್ಥಾನ ಅವನೊಂದು ಬಣ್ಣದು ಮಾತೇಕಲ ಜನಕುಲು ಬಲಿಪೇರು ಐಕೆ ಕೆಲಸ ಸೇರುವೇರು. ಅಂಡ ಮುಕ್ತಿಧಾಮ ಅಂಚಿನ ಒಂಜಿ ಸ್ಮಶಾನದ ಒಂಜಿ ಕೆಲಸ ಆಪುಡು ಅಂಡ ಐಕೆ ಏರ್ಲ ಬರೆಯ ತಯಾರಿಜ್ಜೇರು. ಎನ್ನ ಮನಸ್ಸು ಒಂಜಿ ಎಂಜಿನ ಇತ್ತನ ಬಣ್ಣ ಸ್ಮಶಾನ ಅಂದ್ ಪಣದು ಪೆರಬಲ್ಲಿ ಅವೊಂಜಿ ಪಾರ್ಕ್ ಬಂಡ್ಲಕ ಬೇರೆ ಗಟ್ಟಿ ಬಂಡೇರು ಅದನ್ನು ಪಾರ್ಕದಲ್ಲಕ ಉಂಡು ಒಂದು ನಿಜವಾದ ಪ ನಿದ್ದಲ ಎಡ್ಡೆ ಅವಡು ಎಂಕುಲು ಈತಟತ್ತು ನೆಟೆ ಕಂಗು ತಾರೆ ಒಂದು ಮಾತ ಸುತ್ತಲ ನಡೆದು ಒಂಜಿ ಪ್ರಾಯದ ಕಾಲೋಡು ಮಾತೆಲ್ಲ ಬತ್ತದ ಕುಲ್ಲಿಲಕ ಉಪ್ಪೋಡು ಅಂದ್ ಪಂಡದು ಎಂಕಲ್ ಒಂಜಿ ಆಸೆ. ಅಂಚಾದ ನಾವೆಲ್ಲ ಆಶೀರ್ವಾದ ಮಾಡೋದು ಏನಂತ ಹೇಳಿದರೆ ಕೇಳೋದು, ನಾವು ಬರುವಾಗ ಏನು ತಗೊಂಡು ಬರಲಿಲ್ಲ, ಇನ್ನು ಹೋಗುವಾಗ ಕೂಡ ಏನು ಕೊಂಡೋಗ್ಲಿಕ್ಕಿಲ್ಲ. ನಮ್ಮಲ್ಲಿ ಇದ್ದದ್ದು ಏನುಂಟು ಇದ್ದದ್ದನ್ನು ಯಾರಿಗಾದರೂ ಉಪಕಾರ ಮಾಡುವ ಅಂತ. ಇದಕ್ಕೆ ಎಲ್ಲರೂ ನಮ್ಮೊಟ್ಟಿಗೆ ಕೈ ಸೇರಿದ್ದಾರೆ. ಎಲ್ರಿಗೂ ನಾನು ಇದಕ್ಕೆ ಎಲ್ರಿಗೂ ನನ್ನ ಒಟ್ಟಿಗೆ ಇದ್ದವರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ, ಕೂತವರಿಗೆ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ, ನನಗೆ ನಿಜವಾಗಿ ಖುಷಿಯಾದ್ದು ಸ್ವಸಹಾಯದ ಹೆಂಗಸರು ರಾತ್ರಿ ಹಗಲು ದುಡಿಯುತ್ತಾರೆ.
ಮುನ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಿಶಾಲಾಕ್ಷಿ, ಅರಣ್ಯ ಇಲಾಖೆಯ ಸೌಮ್ಯ ಸಂತೋಷ್, ಕೃಷಿ ಮೇಲ್ವಿಚಾರಕರಾದ ಮೋಹನ್, ಅಶೋಕ್ ನಾಯ್ಕ್, ಟ್ರಸ್ಟ್ ಅಧ್ಯಕ್ಷರಾದ ಲೋಕನಾಥ ಕುತ್ತಾರ್, ಪಂಚಾಯತ್ ಸದಸ್ಯರಾದ ಬಾಬು ಶೆಟ್ಟಿ, ಗಂಗಾಧರ ಶೆಟ್ಟಿ, ರವೀಂದ್ರ ಪೂಜಾರಿ, ಸತೀಶ್ ಕುಲಾಲ್ ಅಗೇಲ, ರತ್ನಾಕರ ಕಾವ ಮುಂತಾದವರು ಉಪಸ್ಥಿತರಿದ್ದರು. ಕಿಶೋರ್ ಕುತ್ತಾರ್ ಕಾರ್ಯಕ್ರಮ ನಿರೂಪಿಸಿದರು.